ಅಲ್ಲಿ 41ಕ್ಕೆ 3 ಲೆಸ್ಸು ಬೇಟ್. 41ಕ್ಕೆ 3 ಲೆಸ್ 200, 205, 210, 215, 220, 225, 230, 235, 230, 240, 245, 245 ರೂಪಾಯಿ ಎಸ್. 24ಕ್ಕೆ 2 ಲೆಸ್ಸು ಬೇಟ್. 250, 255, 260, 260, 265, 270, 270 ರೂಪಾಯಿ MCS. 13ಕ್ಕೆ ಲೆಸ್ ಬೇಟ್. 55, 4 ಲೆಸ್ ಬೇಟ್. 55ಕ್ಕೆ 4 ಲೆಸ್ ಬೇಟ್. 150, 150 ರೂಪಾಯಿ, 155, 160, 165, 200 ರೂಪಾಯಿ, 205, 210, 215, 220, 225, 230, 235, 235, 240, 245, 250, 250, 255, 255 ರೂಪಾಯಿ MCS. 50, 162, 162ಕ್ಕೆ 12 ಲೆಸ್. 250, 250 ರೂಪಾಯಿ, 255, 260, 265, 270, 275, 275, 275 ರೂಪಾಯಿ, 275 ರೂಪಾಯಿ AP. 50, 50 ರೂಪಾಯಿ, 50 ರೂಪಾಯಿ. 58 ಸುರೇಲಪ್ಪ.
130.
58ಕ್ಕೆ 5 ಲಕ್ಷ. ನೆಕ್ಸ್ಟ್ 200, 200, 205, 210, 215, 220, 250, 255, 260, 265, 270, 270, 275, 280, 280 ರೂಪಾಯಿ AP. Plus bait. 250, 250, 255, 260, 265, 270, 275, 280, 285, 290, 295, 300 ರೂಪಾಯಿ, 305, 310 ರೂಪಾಯಿ, 315, 315, 315 ರೂಪಾಯಿ AP. 175, 150, 5 less bait.
200, 205 ರೂಪಾಯಿ, 210, 215, 220, 220, 225, 230, 235, 240, 245, 250, 250 ರೂಪಾಯಿ ಎಸ್. 22.
ಸರಿ ಸರಿ, ಒಂದು ನಾಲ್ಕು ಸರಿ.
6 ಲಕ್ಷ 205, 280, 285, 300 ರೂಪಾಯಿ, 300, 305 ರೂಪಾಯಿ, 305, 310, 315, 320, 325, 330, 335, 335 ರೂಪಾಯಿ SMS. 82, 82ಕ್ಕೆ 5 ಲಕ್ಷ ಬೇಟ್ ಬೇಟ್. 205, 205, 250, 250 ರೂಪಾಯಿ, 255, 260, 265, 270, 275, 280, 285, 290, 295, 300 ರೂಪಾಯಿ, 305 ರೂಪಾಯಿ, 310, 315, 315, 320, 320, 325, 330, 335, 340, 345, 350, 355, 360, 365, 370, 375, 380, 385, 390, 395, 395 ರೂಪಾಯಿ.